ವರ್ಷದ ಮೊದಲ ಹಬ್ಬ ಎಂದರೆ ಅದು ಸಂಕ್ರಾಂತಿ. ದೇಶದಾದ್ಯಂತ ವರ್ಷಾರಂಭದ ಸಂಕ್ರಮಣ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡುತ್ತಾರೆ. ಹಳ್ಳಿಗಳಲ್ಲಿ ಸಂಕ್ರಾಂತಿ ಎಂಬುದು ರೈತರಿಗೆ ಸುಗ್ಗಿ ಹಬ್ಬವಾಗಿದ್ದು, ತಮ್ಮ ದನ ಕರುಗಳಿಗೆ ವಿಶೇಷ ಅಲಂಕಾರ ಮಾಡಿ ಪೂಜೆ ಮಾಡಿ ಸಂಭ್ರಮ ಸಡಗರದಿಂದ ಆಚರಿಸುತ್ತಾರೆ. ಆದರೆ ರಾಜ್ಯದ ಇಲ್ಲೊಂದು ಗ್ರಾಮದಲ್ಲಿ ಮಾತ್ರ ಶತಶತಮಾನಗಳಿಂದ ಸಂಕ್ರಾಂತಿ ಹಬ್ಬವನ್ನೇ ಬಹಿಷ್ಕರಿಸಿದ್ದಾರೆ. ಒಂದು ವೇಳೆ ಈ ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡಿದ್ರೆ ಇಡೀ ಊರಿಗೆ ಕೇಡು ಬಂದು ದನ ಕರುಗಳು ಸಾಯುತ್ತವೆ ಎಂದು ಆ ಗ್ರಾಮದ ಜನರು ಸಂಕ್ರಾಂತಿ ಹಬ್ಬವನ್ನೇ ಆಚರಣೆ ಮಾಡುವುದಿಲ್ಲ. ಇನ್ನು ಯಾವುದು ಆ ಗ್ರಾಮ ಅಂತೀರಾ? ಸಂಕ್ರಾಂತಿ ಹಬ್ಬ ಬಂದ್ರೆ ಈ ಊರಿನ ಗ್ರಾಮಸ್ಥರಿಗೆ ಭಯ. ಎಲ್ಲೆಡೆ ಸಂಕ್ರಾಂತಿ ಹಬ್ಬದ ಸಂಭ್ರಮ ಇದ್ದರೂ ಈ ಗ್ರಾಮದಲ್ಲಿ ಬಿಕೋ ಎನ್ನುತ್ತಿರುವ ರಸ್ತೆಗಳು, ಸಿಂಗಾರಗೊಳ್ಳದ ದನಕರುಗಳು, ಬಾಗಿಲು ಮುಚ್ಚಿರುವ ಮನೆಗಳು, ಮೌನವಾಗಿ ಕುಳಿತಿರುವ ಗ್ರಾಮದ ಜನರು. ಹೌದು, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು Kolara ತಾಲೂಕಿನ ಅರಾಬಿಕೊತ್ತನೂರು ಗ್ರಾಮದಲ್ಲಿ. 1,500ಕ್ಕೂ ಹೆಚ್ಚು ಜನಸಂಖ್ಯೆ ಇರುವ ಈ ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬ ಬಂತಂದ್ರೆ ಸಾಕು, ಈ ಊರಿನ ಜನರು ಭಯಭೀತರಾಗುತ್ತಾರೆ. ನೂರಾರು ವರ್ಷಗಳ ಹಿಂದೆ ನಡೆದ ಘಟನೆಯಿಂದ ಗ್ರಾಮಸ್ಥರು ಹಬ್ಬವನ್ನೇ ಆಚರಣೆ ಮಾಡುತ್ತಿಲ್ಲ. ಶತಮಾನಗಳ ಹಿಂದೆ ಸಂಕ್ರಾಂತಿ ಹಬ್ಬ ಆಚರಿಸುತ್ತಿಲ್ಲ. ಕಳೆದ ನೂರಾರು ವರ್ಷಗಳ ಹಿಂದೆ ಅರಾಬಿಕೊತ್ತನೂರು ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡುತ್ತಿದ್ರು. ಆದ್ರೆ ಅದೊಂದು ದಿನ ಹಬ್ಬದ ಸಮಯದಲ್ಲಿ ಎತ್ತುಗಳಿಗೆ, ದನ ಕರುಗಳಿಗೆ ಶೃಂಗಾರ ಮಾಡಿ ಕಿಚ್ಚು ಹಾಯಿಸಲಾಗಿತ್ತು. ಈ ವೇಳೆ ಏಕಾಏಕಿ ದನಕರುಗಳು ಸ್ಥಳದಿಂದ ಪರಾರಿಯಾದವು. ಇದಾದ ನಂತರ ಮತ್ತೊಂದು ವರ್ಷದಲ್ಲಿ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಹಬ್ಬಕ್ಕೆ ಸಿದ್ಧತೆ ಮಾಡಿಕೊಳ್ಳುವ ವೇಳೆ ದನ ಕರುಗಳು ಮೃತಪಟ್ಟಿವೆ. ಇನ್ನು ಕೆಲ ವರುಷಗಳು ಹಬ್ಬಕ್ಕೆ ಮುಂದಾದ ಗ್ರಾಮದ ಬಹುತೇಕರು ತಮ್ಮ ಜಾನುವಾರುಗಳನ್ನ ಕಳೆದುಕೊಂಡಿದ್ದಾರೆ. ಇದರಿಂದ ಹಬ್ಬವನ್ನ ಆಚರಣೆ ಮಾಡಬಾರದು ಅಂತ ಗ್ರಾಮದ ರೈತರು ನಿರ್ಧಾರ ಮಾಡಿದ್ರು. ಒಂದು ವೇಳೆ ಹಬ್ಬ ಮಾಡಿದ್ರೆ ಮತ್ತೆ ಜಾನುವಾರ ಉಳಿಯೋದಿಲ್ಲ ಎಂದು ಎಂದಿಗೂ ಕತೆ ಕಟ್ಟಿ ಹಬ್ಬವನ್ನ ಮಾಡುವುದನ್ನೇ ನಿಲ್ಲಿಸಿದ್ದಾರೆ ಅರಾಬಿಕೊತ್ತನೂರು ಗ್ರಾಮಸ್ಥರು. ರಥ ಸಪ್ತಮಿಯಂದು ಊರ್ಹಬ್ಬ ಮಾಡಿ ಗ್ರಾಮಸ್ಥರ ಸಂಭ್ರಮ. ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬ ಬಂತೆಂದರೆ ಈ ಗ್ರಾಮದಲ್ಲಿ ದನಕರುಗಳಿಗೆ ಸ್ನಾನ ಮಾಡಿಸೋದಿಲ್ಲ, ಊರ ಮುಂದೆ ಕಸ ಗುಡಿಸೋದಿಲ್ಲ, ಮನೆ ಮುಂದೆ ರಂಗೋಲಿ ಹಾಕಲ್ಲ. ಒಂದು ವೇಳೆ ಕಸ ಗುಡಿಸಿ ರಂಗೋಲಿ ಹಾಕಿ ಹಬ್ಬವನ್ನ ಆಚರಣೆ ಮಾಡಿದ್ರೆ ಮತ್ತೆ ದನಕರುಗಳು ಸಾಯುತ್ತವೆ ಎಂದು ಈ ಗ್ರಾಮದ ಜನರು ಭಯಗೊಂಡಿದ್ದಾರೆ. ಹೀಗಾಗಿ ಗ್ರಾಮದಲ್ಲಿ ಯಾರೂ ಸಹ ಅಂದು ಸಂಕ್ರಾಂತಿ ಹಬ್ಬ ಆಚರಣೆ ಮಾಡುವುದಿಲ್ಲ.
ಅಲ್ಲದೆ ಈ ವೇಳೆಯಲ್ಲಿ ಹೆಣ್ಣು ಮಕ್ಕಳು ಕೂಡ ಯಾವುದೇ ಸಿಹಿ ಅಡುಗೆ ಮಾಡುವುದಾಗಲಿ ಎಳ್ಳು ಬೆಲ್ಲ ಬೀರುವುದಿಲ್ಲ. ಪ್ರತಿ ಹಬ್ಬದಲ್ಲೂ ಜಗಮಗ ಕಂಗೊಳಿಸುವ ಈ ಗ್ರಾಮ ಮಾತ್ರ ಸಂಕ್ರಾಂತಿ ಹಬ್ಬದ ದಿನ ಮೌನವಾಗಿ ಕಾಣುತ್ತದೆ. ಸಂಕ್ರಾಂತಿ ಎಂದರೆ ಗ್ರಾಮೀಣ ಭಾಗದ ಜನರಿಗೆ ಸುಗ್ಗಿ ಸಂಭ್ರಮವಾಗಿದ್ದು, ಹಬ್ಬ ಆಚರಣೆಯ ಜೊತೆಗೆ ತಮ್ಮ ಜಾನುವಾರುಗಳಿಗೆ ಸಿಂಗಾರ ಮಾಡಿ ಊರ ತುಂಬೆಲ್ಲ ಮೆರವಣಿಗೆ ಮಾಡುವುದು ಸರ್ವೇ ಸಾಮಾನ್ಯ. ಆದರೆ ಇದೊಂದು ಗ್ರಾಮದವರು ಮಾತ್ರ ತಮ್ಮ ನಂಬಿಕೆ ಆಚರಣೆಗಾಗಿ ವಿಭಿನ್ನವಾಗಿ ಕಾಣಿಸುತ್ತಾರೆ.